ಅವನಿಗೆ ರೌಡಿಸಮ್ ಅಲ್ಲಿ ಇನ್ನೂ ಒಂದ್ ಹೆಸರಿದೆ, ತಲ್ವಾರ್.
ಈಗ ಶುದ್ಧವಾದ ಮನ್ಸಿಂದ ಹೇಳು, ನಿಂಗ್ ನಾನ್ ಬೇಕಾ ಇಲ್ಲ ನಿನ್ ರೌಡಿಸಂ ಬೇಕಾ?
ಈ ಕಲ್ಕಿನ ಮುಟ್ಟೋಕೆ ಹತ್ತಾನೆ ಬಲ ಬೇಕು.
ಫಸ್ಟ್ ಟೈಮ್ ನನ್ನ ರೌಡಿಸಂ ಲೈಫ್ನಲ್ಲಿ ಇಂಥ ಒಬ್ಬ ರೌಡಿನ ನಾನ್ ನೋಡ್ತಾ ಇರೋದು.
ಹಿಡಿಯೋ ಲಾಂಗ್ ಗ್ರಿಪ್ ಇರಬೇಕು, ಎಳೆಯೋ ಲಾಂಗ್ ಶಾರ್ಪ್ ಇರಬೇಕು.
ನಟ ಧರ್ಮ ಕೀರ್ತಿರಾಜ್ ರವರು ಮಾಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಹಾಗೂ ಮುರಳಿ ನಿರ್ದೇಶನದ ತಲ್ವಾರ್ ಕನ್ನಡ ಚಲನಚಿತ್ರವು ಫೆಬ್ರವರಿ ಏಳರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಹಾಗೆಯೇ ಆನೇಕಲ್ ಪಟ್ಟಣದ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ತಲ್ವಾರ್ ಚಿತ್ರ ಬಿಡುಗಡೆಯಾಗಲಿದೆ. ಇನ್ನು ವಿಶೇಷವಾಗಿ ಛಾಯಾಗ್ರಾಹಕರಾಗಿ ಗುರುತಿಸಿಕೊಂಡಿರುವ ಬೈರಸಂದ್ರ ಸುರೇಶ್ ರವರು ಮೊದಲ ಬಾರಿಗೆ ತಲ್ವಾರ್ ಚಿತ್ರದ ನಿರ್ಮಾಪಕನ ಹೊಣೆ ಹೊತ್ತಿದ್ದಾರೆ. ಇನ್ನು ತಲ್ವಾರ್ ಕನ್ನಡ ಚಲನಚಿತ್ರದ ನಟಿಯಾಗಿ ಅದಿತಿರವರು ಅಭಿನಯಿಸಿದ್ದಾರೆ. ಜೊತೆಗೆ ನಟರಾದ ಅವಿನಾಶ್, ಕಾರ್ತಿಕ್ ಜಯರಾಮ್, ಅವಿನಾಶ್, ಶರತ್ ಲೋಹಿತಾಶ್ವ ಮತ್ತು ಜೆಕೆ ಹಾಗೂ ಉಗ್ರಂ ರವಿ, ಚಂದ್ರು ನಾಯಕ್ ರವರು ಚಿತ್ರದಲ್ಲಿ ಉತ್ತಮವಾಗಿ ಅಭಿನಯಿಸಿದ್ದಾರೆ. ಇನ್ನು ತಲ್ವಾರ್ ಕನ್ನಡ ಚಲನಚಿತ್ರವು ಆಕ್ಷನ್ ಹಾಗೂ ಮದರ್ ಸೆಂಟಿಮೆಂಟ್ ಸಿನಿಮಾವಾಗಿದ್ದು, ತಲ್ವಾರ್ ಚಿತ್ರವು ನೂರು ದಿನ ಪೂರೈಸಲಿ ಎಂದು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶಾಂತಮ್ಮ ಬೈರೇಗೌಡರವರು ಮತ್ತು ಅವರ ಕುಟುಂಬ ಶುಭ ಹಾರೈಸಿದರು.
ಮೊದಲನೇದಾಗಿ ಬೈರೇಗೌಡರು ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ರಿಲೀಸ್ ಮುಂಚೆನೂ, I think ಒಂದು ಎರಡು ವಾರ ಮುಂಚೆನೂ ಬಂದು ಮಾತಾಡ್ಸಿದ್ವಿ. ಅಣ್ಣ ಹಿಂಗೆ ಮಾಡ್ತಾಯಿದ್ವಿ, ಸಿನಿಮಾ ರಿಲೀಸ್ ಮಾಡ್ತಾಯಿದ್ವಿ, ತಲ್ವಾರ್ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದಿದ ತಕ್ಷಣ, ಇಲ್ಲ ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಇದೆಯೋ ಅದೆಲ್ಲ ಮಾಡ್ತೀನಿ, don't worry, ನಮ್ಮ ಕನ್ನಡ ಹುಡುಗರು, ನಮ್ಮ ಕನ್ನಡ ಹೀರೋಗಳು ಬೆಳಿಬೇಕು. ಒಂದು ಒಳ್ಳೆ ಮಾತು ಹೇಳಿದ್ರು ನನಗೆ. ಬಿಗ್ ಬಾಸಲ್ಲಿ ನೀವು ತುಂಬ ಚೆನ್ನಾಗಿ ಆಟ ಆಟ ಆಡ್ಕೊಂಡು ಬಂದಿದ್ದೀರಾ, ನಿಮ್ಮ ಸಿನಿಮಾನೂ ಅದೇ ಥರ ಒಂದು ಒಂದು ಜನಕ್ಕೆ ರೀಚ್ ಆಗಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ಅವರಾಗಿರ್ಬೋದು, ಮನೆಯವರಾಗಿರ್ಬೋದು, ಪ್ರತಿಯೊಬ್ಬರೂ ಇಲ್ಲಿ ಬಂದಾಗ ಒಂಥರ ಫ್ಯಾಮ್ಲಿನ ಮೀಟ್ ಮಾಡಿದಷ್ಟೇ ಖುಷಿ ಆಗುತ್ತೆ ನಮಗೆ. ನಮ್ಮ ಇಡೀ ಟೀಮ್ ಬಂದಾಗ ನಮ್ಮ ಸುರೇಶ್ ಸರ್ಗೆ thanks ಹೇಳ ಹೇಳಬೇಕು, ನಮ್ಮ ನಿರ್ಮಾಪಕರಿಗೆ. ನಮಗೆ ಬೈರೇಗೌಡರು ಸರ್ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೆ ಅವರು. ಸೊ ಒಂದು ಖುಷಿ ಆಯಿತು. ಸಿನಿಮಾ ಬೆಳಿಬೇಕು, ಸಿನಿಮಾ ಚೆನ್ನಾಗಿ ಆಗಬೇಕು, ಆನೇಕಲ್ಲು ಮತ್ತು ಈ ಕಡೆ ಎಲ್ಲ ಕಡೆ ನನ್ನ ಕಡೆಯಿಂದ ಏನೇನಾಗುತ್ತೋ ಥಿಯೇಟ್ರಿಂದ ಹಿಡಿದು ಪ್ರತಿಯೊಂದೂ ಯಾವ ಥರ ಒಂದು ಸಪೋರ್ಟ್ ಇರಬೇಕು ಆ ಥರ ಮಾಡಿಕೊಡ್ತೀನಿ, don't worry. Kannada ಚಿತ್ರರಂಗದಲ್ಲಿ ನಿಮ್ಮದು ಒಂದು ಒಳ್ಳೆ ಹೆಸರು ಬರಬೇಕು, ನೀವು ಉಳಿಬೇಕು ಇಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಮೊದಲನೇದಾಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರ ಸಪೋರ್ಟ್ಗೆ. ಆ್ಯಂಡ್ ಹೌದು, ತಲ್ವಾರ್ ಸಿನಿಮಾ ಇದೇ ಫೆಬ್ರವರಿ ಏಳನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ನಾಳೆ ನಾಳೆ ಶುಕ್ರವಾರ ತೆರೆ ಕಾಣ್ತಿದೆ. ನಮ್ಮ ನಿರ್ದೇಶಕರು ಮುರಳಿ ಸರು ಹಾಗೂ ಅವಿನಾಶು ನನ್ನ ಒಂದು ಮೇಜರ್ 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 ಪಾರ್ಟ್ ಮಾಡಿರೋದು ನಮ್ಮ ಸಿನಿಮಾಲ್ಲಿ. ಹಾಗೂ ಸುರೇಶ್ ಬೈಸಂದ್ರ ಸರು ನಮ್ಮ ಪ್ರೊಡ್ಯೂಸರು. ತುಂಬ ಪ್ಯಾಷನೇಟಾಗಿ ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಒಂದು ಮಾಸ್ ಲುಕ್ಕಲ್ಲಿ ನನ್ನ ತೋರಿಸ್ಬೇಕನ್ನೋದನ್ನು ನಮ್ಮ ಡೈರೆಕ್ಟ್ರು, ಪ್ರೊಡ್ಯೂಸರ್ ಸರ್ ನನ್ನ ಒಂದು ಕಂಪ್ಲೀಟ್ ಚೇಂಜ್ ಓವರ್ ತೋರಿಸೋಣ ಇದರಲ್ಲಿ ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ನನ್ನ ಗೆಟಪ್ಪಿಂದ ಹಿಡಿದು ಒಂದು ಆ್ಯಕ್ಟಿಂಗಿಂದ ಹಿಡಿದು ಡೈಲಾಗ್ ಡೆಲಿವರಿಯಿಂದ ಹಿಡಿದು ಪ್ರತಿಯೊಂದು ನನ್ನ ಮಾಸ್ ಡೈಲಾಗ್ ಹೆಂಗಿರಬೇಕು. ಯಾಕಂದರೆ ಇತ್ತೀಚೆಗೆ ನಾನು ಮಾಡ್ಕೊಂಬಂದಿದ್ದೆ ಲವ್ ಸ್ಟೋರಿಗಳು, ಆ್ಯಕ್ಷನ್ ಮಾಡಿದ್ದೆ, ಬಟ್ ಈ ಥರ ಒಂದು ಡಿಫ್ರೆಂಟ್ ಗೆಟಪ್ಪಲ್ಲಿ ಮಾಡ್ತಾಯಿದ್ದು ಫಸ್ಟ್ ಟೈಮು. ಸೊ ಪ್ರತಿಯೊಂದೂ ಒಂದು ತುಂಬ ಸೂಕ್ಷ್ಮವಾಗಿ ನೋಡಿಕೊಂಡು ಸಿನಿಮಾಗೆ ಏನೇನು ಬೇಕು, ಯಾವುದೇ ಥರಕ್ಕೂ ಒಂದು ಸಿನಿಮಾಗೆ ಏನೂ ಕಮ್ಮಿ ಮಾಡದೆ ನಮ್ಮ ನಿರ್ಮಾಪಕರು ಸಿನಿಮಾಗೆ ಏನೇ ರಿಚ್ನೆಸ್ ಬೇಕು ಅದೆಲ್ಲ ಇರಲಿ ಅಂದ್ಬಿಟ್ಟು ತಲ್ವಾರ್ ಸಿನಿಮಾನ ಮಾಡಿದ್ದೀವಿ. ಅದೇ ಥರ ಸಪೋರ್ಟ್ ಮಾಡೋದು ನಮ್ಮ ಡೈರೆಕ್ಟ್ರು. ಯಾಕಂದರೆ ಕ್ಯಾಪ್ಟನ್ ಆಫ್ the ship ಅಂತ ಏನು ಹೇಳ್ತೀವಿ, ನಾವು ಎಷ್ಟೇ ಕಷ್ಟ ಬೀಳ್ಬೋದು, ಏನೇ ಇದು ಮಾಡ್ಬೋದು, ಒಂದು ಕತೆ ಅನ್ನೋದು ಇವತ್ತು ಸಿನಿಮಾಗೆ ಒಂದು ಹೀರೋ. ಸೊ ಅದನ್ನು ತುಂಬ ಚೆನ್ನಾಗಿ ಒಂದು ಪ್ಲ್ಯಾನ್ ಮಾಡಿ ಡೈಲಾಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ, ಕತೆ, ಆರ್ಟಿಸ್ಟ್ ಆಯ್ಕೆ ಆಗಿರ್ಬೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಒಂದು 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 ಡಿಸೈನ್ ಮಾಡಿ ಮಾಡಿರೋಂಥ ಒಂದು ಸಿನಿಮಾ. ಇದರಲ್ಲಿ ಶರತ್ ಲೋಹಿತಾಶ್ವ ಸರು ಅವರಿದ್ದಾರೆ, ಜೆ ಕೆ ಜೆ ಕಾರ್ತಿಕ್ ಅವರು ಅವರಿದ್ದಾರೆ ಈ ಸಿನಿಮಾಲಿ ಮೇಜರ್ ಇದು ಒಂದು ರೋಲ್ ಆಗಿ ಅವ್ರದ್ದು. ಆಮೇಲೆ ನಂದು ಶರತ್ ಸರ್ದು ಒಂದು ಹೀರೋ ವಿಲನ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಆಮೇಲೆ ನನ್ನ ಒಂದು ಕಾಂಬಿನೇಷನ್ ಹೀರೋಯಿನ್ ಆಗಿ ಅದಿತಿ ರಾವ್ ಅವರು ಅವ್ರು ನಟಿಸಿದ್ದಾರೆ. ಸೊ ಅವ್ರದ್ದು ಒಂದು ತ್ರೀ ಶೇಡ್ಸು. ಹೀರೋಯಿನ್ ಅಂದಿದ ತಕ್ಷಣ ಒಂದು ಸ್ಟಾರ್ಟಿಂಗು ಒಂದು ಬರೀ ಲವ್ವು ಇಲ್ಲ ಈ ಥರ ಒಂದು ಸೆಂಟಿಮೆಂಟ್ ಬಂದ್ಬಿಡುತ್ತೆ. ಬಟ್ ಇದರಲ್ಲಿ ಅವ್ರಿಗೂ ಒಂದು ಮೂರು ಥರ ಶೇಡ್ ಇರುತ್ತೆ. ಸ್ಟಾರ್ಟಿಂಗ್ ಒಂದು ನನ್ನ ಲವ್ ಮಾಡ್ತಾಯಿರೋದು ಯಾವ ಥರ ಇರ್ತಾರೆ, ಜೀವನದಲ್ಲಿ ಏನಾದರೂ ಒಂದು ಆಗಿಬಿಟ್ರೆ ಲೈಫಲ್ಲಿ ಏನಾಗುತ್ತೆ, ಮೂರನೇದು ಒಂದು ಶೇಡು ಒಂದು ಫ್ಯಾಮ್ಲಿನಲ್ಲಿ ಒಂದು ದುರಂತ ಆದಾಗ ಹೆಂಗಿರುತ್ತೆ. ಸೊ ಈ ಥರದ್ದೆಲ್ಲ ಒಂದು ಅವ್ರದ್ದು ಒಂದು ಮೇಜರ್ ಶೇಡ್ ಇದೆ ಸಿನಿಮಾಲಿ. ಒಂದು ಕಂಪ್ಲೀಟು ತಲ್ವಾರ್ ಅಂದ ತಕ್ಷಣ ಎಲ್ಲರಿಗೂ ಅನಿಸುತ್ತೆ, ಏನಪ್ಪ ಬಿಡಪ್ಪ ಒಂದು ಎರಡು ಆ್ಯಕ್ಷನ್ನು ಒಂದೆರಡು ಡೈಲಾಗು ಆ ಆ ಥರದ್ದು ಇರುತ್ತಂತ. ಬಟ್ ಇಲ್ಲಿ ರೌಡಿಸಮ್ ಅನ್ನೋದು ಒಬ್ಬ ರೌಡಿ ಒಬ್ಬ ತಲ್ವಾರ್ ಇಟ್ಕೊಂಡ್ರೂ ಅವ್ನ ಲೈಫಲ್ಲಿ ಏನೇನಾಗುತ್ತೆ, ಇವಾಗ ಅವ್ನಿಗೂ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರಿಗೂ ತಂದೆ ತಾಯಿ ಇರ್ತಾರೆ, ಅವ್ನಿಗೂ ಒಂದು ಲವರ್ ಇರ್ತಾರೆ. ಸೊ ಅವ್ನ ಲೈಫಲ್ಲಿ ಏನೇನಾಗುತ್ತೆ ಅನ್ನೋದೇ ಈ ಸಿನಿಮಾ. ಒಂದು ಸೆಂಟಿಮೆಂಟು ಇದೆ, ಒಂದು ಮದರ್ ಸೆಂಟಿಮೆಂಟು ಪ್ರತಿಯೊಂದೂ ಕವರ್ ಆಗುತ್ತೆ ಈ ಸಿನಿಮಾಲಿ. ತಲ್ವಾರ್ ಅಂದ ತಕ್ಷಣ ಬರೀ ಆ್ಯಕ್ಷನು, ಬರೀ ಕಿದ್ ಹೊಡೆದಾಡೋದು ಬಡ್ದಾಡೋದಲ್ಲ, ಕಂಪ್ಲೀಟ್ ಒಂದು ಒಂದು ಫ್ಯಾಮ್ಲಿ ಆಡಿಯನ್ಸೂ ವಿತ್ ಮಾಸ್ ಆಡಿಯನ್ಸ್ ಕುತ್ಕೊಂಡು ನೋಡೋದು ಮಾಡಿದೆ. ಬಟ್ ಅವ್ರು ಸಿನಿಮಾ ಮಾಡಿದೆ ಫಸ್ಟ್ ಟೈಮ್ ಅಂತ ಹೇಳೋಕ್ಕೆ ಅಲ್ಲ. ನನ್ನ ಕಾಂಬಿನೇಷನ್ ಆಗಿರ್ಬೋದು, ಬೇರೆಯವ್ರ ಕಾಂಬಿನೇಷನ್ ಆಗಿರ್ಬೋದು, ಮಜಾ ಭಾರತದಲ್ಲಿ ತುಂಬ ಒಳ್ಳೆಯ ಹೆಸರು ಮಾಡ್ಕೊಂಬಂದಿದ್ದಾರೆ. ನಮ್ಮ ಡಿ ಬಾಸ್ ಅವರ ಜೂನಿಯರ್ ಡಿ ಬಾಸ್ ಅನ್ನೋದೇ ಒಂದು ಒಂದು ಫುಲ್ಲು ಮಿಮಿಕ್ರಿ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ರು. ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದ್ದಾರೆ ಅವ್ರ ಬ ಅವ್ರ ಅವ್ರದ್ದು ಎಲ್ಲ. ಸೊ ಅಲ್ಲಿಂದ ಫೇಮಸ್ ಆಗಿರೋದು, ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಸೊ ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಸ್ಟ್ ಸಿನಿಮಾ ಅಂತ ಹೇಳೋಕ್ಕೆ ಅಲ್ಲ, ಅಷ್ಟು ಒಂದು ಎಫರ್ಟ್ ಹಾಕಿ ನಿಜವಾಗ್ಲೂ ಅವ್ರಿಗೆ ಒಂದು ಗುರುಗಳಂದರೆ ಸುರೇಶ್ ಸರು. ಯಾಕಂದರೆ ಹೇಳಿ ಮಾಡಿಸ್ಯಾರೆ ಅವ್ರು, ಬರೀ ಕ್ಯಾಮ್ರಾಮನ್ ಅಲ್ಲ ಬಟ್ ಸಿನಿಮಾಗೆ, ಬಟ್ ಒಂದು ಪ್ರೊಡ್ಯೂಸರ್ ಆಗೂ ಒಂದು ಅವಿಗೊಂದು ಒಂದು ಪಾಠ ಹೇಳ್ಕೊಡೋ ಥರ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ ಇಬ್ಬರು ಇಬ್ಬರು ಗುರುಗಳು ಆ ಥರ ಒಂದು ಮಾಡ್ಯಾರೆ.
ಇಬ್ಬರು ಗುರುಗಳು.
ಸೊ ಮಾತಾಡಿ ಅವಿ ಸಿನಿಮಾ ಬಗ್ಗೆ.
ಸರ್ ನಮಸ್ತೆ ಎಲ್ರಿಗೂ. ಫಸ್ಟ್ಗೆ ಬೈರೇಗೌಡರು ಸರ್ ಮನೆಗೆ ಬಂದಿದ್ದು ಇವತ್ತು ತುಂಬ ಖುಷಿ ಆಯಿತು. ಅಂದರೆ ಇವತ್ತು ಮಾತ್ರ ಇದೇನು ಇದು ಈ ಈ ಮೀಟ್ ಮಾಡ್ತಾಯಿದ್ದೀವಿ ಇದಲ್ಲ, ಫಸ್ಟ್ ಟೈಮ್ ಅವ್ರು ಬಂದಿದ್ದು. ಅಂದರೆ ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಪಲ್ಪಲ್ ಸಾಂಗಿಗೆ ಅವ್ರ ಜೊತೆ ಅಂದರೆ ನಮ್ಮ ಜೊತೆಗೆ ಬಂದಿದ್ದರು. ಅವತ್ತಿಂದ ಒಂದು ಅದಕ್ಕಿಂತ ಮುಂಚೆನೇ ಇಲ್ಲಿಗೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಫಸ್ಟ್ ಅವ್ರಿಗೆ thank you ಹೇಳ್ತೀನಿ. ಒಂದು ಫ್ಯಾಮಿಲಿ ಥರ ಬಂದಿದ್ದ ತಕ್ಷಣ ಅಷ್ಟು ಟ್ರೀಟ್ ಮಾಡಿದ್ರು, ಅದಕ್ಕೆ ತುಂಬ ಖುಷಿ ಆಯಿತು. ಅವ್ರ ಸಪೋರ್ಟ್ ಇದೆ, ನಿಮ್ಮೆಲ್ಲರೂ ಸಪೋರ್ಟ್ ಇದೆ. ಹಾಗೆ ಅಣ್ಣ ಎಲ್ಲ ಹೇಳಿದ್ದಾರೆ, ನಾನೇನು ಜಾಸ್ತಿ ಹೇಳೋದಿಲ್ಲ.
ಇಲ್ಲ ಇಲ್ಲ ಏನು
ಏನಂದರೆ ಒಂದು ಒಂದು ಮೇಜರ್ ಕ್ಯಾರೆಕ್ಟ್ರು ಅಣ್ಣನ ಜೊತೆನೇ ತುಂಬ ಲೀಡ್, ಅಂದರೆ ತುಂಬ ಕ್ಯಾರಿ ಮಾಡೋದು ಸ್ಟಾರ್ಟಿಂದ ಎಂಡ್ ತನಕ ಅವ್ರ ಜೊತೆ ಮಾಡೋದು. ಆ ಕಂಫರ್ಟ್ ಝೋನ್ ಸಿಗೋಕ್ಕೆ ಅವ್ರ ಕಾರಣ. ಅಂದರೆ ಆ ಗಿವ್ ಆ್ಯಂಡ್ ಟೇಕ್ ಸಿಗೋಕ್ಕೆ ಅವರು ಅವ್ರು ಎಷ್ಟು ಚೆನ್ನಾಗಿ ಅದು ಇದು ಮಾಡ್ತಾರೋ, ಅಂದರೆ ಅಪೋಸಿಟ್ ನನಗೆ ಯಾವ ಥರ ಗಿವ್ ಆ್ಯಂಡ್ ಟೇಕ್ ಕೊಡ್ತಾರೋ ಅಷ್ಟು ಚೆನ್ನಾಗಿ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ. ಆಮೇಲೆ ಮೊದಲಿಗೆ ಆಮೇಲೆ ನಮ್ಮ ಮುರಳಿ ಸರ್ ಡೈರೆಕ್ಟ್ರು ಅವ್ರು ತುಂಬ ಹೇಳಿದ್ದಾರೆ, ಈ ಥರ ಈ ಥರ ಮಾಡು, ಈ ಥರ ಕಲಿಯೋಕ್ಕೆ ನಾನು ಫಸ್ಟ್ ಅಂದರೆ ಗುರುಗಳು ಅಂತಾರಲ್ಲ, ಅದಕ್ಕೆ ಇವ್ರ ಕಾರಣ. ಆಮೇಲೆ ಸುರೇಶ್ ಸರು ಅಷ್ಟೇ, ನನಗೆ ಕೆಲವು ಕೆಲವು ಪಾಯಿಂಟ್ ಹೇಳಿದ್ದಾರೆ, ಹಿಂಗೆ ಮಾಡು ಹಿಂಗೆ ಮಾಡು, ಇದು ಮಾನಿಟರ್ ನೋಡ್ಕೊಂಡು ಹಿಂಗೆ ಹಿಂಗೆ ಅಂತ. ಅದು ತುಂಬ ಖುಷಿ. ಒಂದು ಒಳ್ಳೆ ಸಿನಿಮಾನ ನಿಮ್ಮೆಲ್ಲರ ಮುಂದೆ ತಂದಿದ್ದೀವಿ. ಇದೆ ಈ ನಾಳೆ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟು ಕೊನೆವರೆಗೂ ಇರಲಿ. ಇನ್ನೆಲ್ಲ ಸರ್ ಹೇಳ್ತಾರೆ. Thank you
ಈಗ ಸರ್, ಕನ್ನಡ ಚಿತ್ರರಂಗಕ್ಕೆ ಬಂದಕ್ಕೆ ಕೆಲವೊಂದಷ್ಟು ನಾಟಕ ಸಿನಿಮಾ ಬಂದಾಗ ಒಂದಷ್ಟು ಜನ ಪ್ರೇಕ್ಷಕರು ಆ ಚಿತ್ರಮಂದಿರಗಳು ತುಂಬಿ ತುಳುಕ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಒಂದಷ್ಟು ಚಿತ್ರಗಳು ಬಂದಂಥ ಸಂದರ್ಭದಲ್ಲಿ ಪ್ರೇಕ್ಷಕ ಚ ಮಂದಿರಗಳ ಕಡೆ ಬರೋದೇ ಡೌಟು.
ತಲ್ವಾರ್ ಚಿತ್ರ ಯಶಸ್ವಿ ಆಗ್ತದ ಅಂತ ಹೇಳ್ತಾರೆ.
ಸರ್. ಖಂಡಿತ ಆಗುತ್ತೆ ಸರ್, ಅದು ಹೇಳ್ತಾರೆ ಸರ್.
ಸರ್ ಆ್ಯಕ್ಚುಲಿ
ಪ್ರೇಕ್ಷಕ ಪ್ರೇಕ್ಷಕರು ಏನಂತ ಹೇಳೋದು ಬಯಸ್ತೀರಾ ನೀವು ಅಂತ?
ಸರ್ ಏನಂದರೆ ಈಗಿನ ಕನ್ನಡ ಸಿನಿಮಾಗಳು ಕೆಲವು ಸಿನಿಮಾಗಳು ಬರ್ತವೆ ಹೋಗ್ತವೆ ಅನ್ನೋದು, ಬರ್ತಿಲ್ಲ ಜನ ಅನ್ನೋದು ಥಾಟ್ ಇದೆ. ಆಮೇಲೆ ಚೆನ್ನಾಗಿರೋ ಸಿನಿಮಾನ ಇವತ್ತರೆಗೂ ಕನ್ನಡದವರು ಯಾರೂ ಕೈ ಬಿಟ್ಟಿಲ್ಲ.
ಹೌದು.
ಸೊ ಅದಕ್ಕೆ ನಾವು ಮಾ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಅದನ್ನು ಜನಕ್ಕೆ ತಲುಪ್ಸೋದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಸೊ ಇವತ್ತು ಆನೇಕಲ್ಲಲ್ಲಿ ಅನ್ನಪೂರ್ಣೇಶ್ವರಿ ಥಿಯೇಟರ್ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಅಣ್ಣ ಬೈರೇಗೌಡ ಅಣ್ಣ ನಮಗೆ ಬಂದ್ಬಿಟ್ಟು ಅವತ್ತಿಂದ ಸಪೋರ್ಟ್ ಮಾಡಿ, ಯಾಕಂದರೆ ನಮ್ದು ಒಂದೇ, ನಾವು ಮಾತಾಡ್ತಾ ಇದ್ರೆ ನಮ್ಮ ಅಣ್ಣ ಊರಲ್ಲಿ ನಮ್ಮ ಅಣ್ಣ ಮಾತಾಡ್ದಂಗೆ ಇರುತ್ತೆ ನನಗೆ. ನಮ್ದು ಒಂದೇ ಲ್ಯಾಂಗ್ವೇಜ್ ಇರಲಿ, ಅದೇ ಥರ ಕೊಟ್ಟು ನಾವು ಹೊಸಕೋಟೆ ಈ ಈ ಬೆಲ್ಟಲ್ಲಿ ನಾನು ಬೆಳೆದಂಥವ್ನು. ನಾನು ನಮ್ಮ ಬೆಲ್ಟು ತೆಲುಗು ಬೆಲ್ಟಲ್ಲೇ ಬೆಳೆದಿದ್ದು. ಕೆಲವು ಕಡೆ ತೆಲುಗು ಬೆಲ್ಟಲ್ಲಿ ಕನ್ನಡ ಸಿನಿಮಾ ಅನ್ನೋದು ಕಡಿಮೆ ಓಡೋದ್ರಿಂದ ತೆಲುಗು ವರ್ಷನ್ ಥರನೇ ಸಿನಿಮಾ. ಯಾಕಂದರೆ ಏನೋ ಸಣ್ಣ ಬಜೆಟಲ್ಲಿ ಏನೋ ಮಾಡ್ಬಿಟ್ಟು ಮಾಡಿದ್ರೆ ಸಿನಿಮಾ, ಸೊ ಜನ ದುಡ್ಡು ಕೊಟ್ಟು ಬರೋದಕ್ಕೂ ಯೋಚನೆ ಮಾಡ್ತಾರೆ. ಸೊ ನಾವು ಕೊಡೋ ದುಡ್ಡಿಗೆ ಇದು ವರ್ತಾ ಇಲ್ವಾ ಅನ್ನೋ ಥರ. ಸೊ ಈಗ ನಾವು ತೆಲುಗು ಸಿನಿಮಾ ಕಾಂಪಿಟೇಷನ್ ಆಗ ಮಾಡ್ತಾರೆ, ಈ ಸಿನಿಮಾನ ಬಜೆಟ್ ಒಂದು ಪ್ಲ್ಯಾನ್ ಮಾಡಿ ಈಗಿನ ಟ್ರೆಂಡಲ್ಲಿ ಸಿನಿಮಾ ಹೆಂಗೆ ಜನ ನೋಡ್ತಾರೆ ಅನ್ನೋದನ್ನು ಕತೆ ಬೇಸರ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಈ ತಲ್ವಾರ್ ಅನ್ನೋ ಸಿನಿಮಾ ಏನಕ್ಕೆ ಜನ ಅದು ಒಳಗಡೆ ಬಂದು ಈಗಿನ ಕಾಂಪಿಟೇಷನ್ಗೆ ಅದು ಕಾಂಪಿಟ ಕಾಂಪಿಟೇಟ್ ಆಗುತ್ತೆ ಅಂದರೆ, ಇದು ಒಂದು ರೌಡಿಸಮ್ ಸಿನಿಮಾ ಮಾತ್ರ ಅಲ್ಲ, ಇದು ಇದು ಒಂದು ಸಂಬಂಧದ ಸುತ್ತ ನಡೀತಕ್ಕಂಥ ಒಂದು ಇದು ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲಿ ನಡೀತಕ್ಕಂಥ ಒಂದು ಘಟನೆ ಇದು. ಸೊ ಸಿನಿಮಾ ಒಳಗಡೆ ಬರೋವರೆಗೂ ತಲ್ವಾರನ್ನ ಪೋಸ್ಟ್ರು ಆ ಆ ರೌಡಿಸಮ್ ಅದೆಲ್ಲ ಕಾಣುತ್ತೆ. ಒಳಗಡೆ ಬಂದಮೇಲೆ ಅದ್ರ ಜೊತೆಗೆ ಒಂದು ಪ್ರತಿಯೊಬ್ಬ ಮನುಷ್ಯನ ಲೈಫ್ ಸ್ಟೋರಿನೂ ಅದ್ರಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಇದು ಈಗಿನ ಪರಿಸ್ಥಿತಿಗೆ ಕನ್ನಡ ಸಿನಿಮಾನ ಜನ ಬರದೇ ಇರೋದಕ್ಕೆ ಒಂದು ಸ್ಮಾಲ್ ಆಗಿ ಬರ್ತಕ್ಕಂಥ ಸಿನಿಮಾಗಳನ್ನೋ ಒಂದು ವಿಷಯ ಇದೆ ಅಲ್ವಾ, ಅದನ್ನು ಮೀರಿ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಕ್ಕಂಥ ಒಂದು ಸಾಂಗ್ ಇದೆ. ಇದನ್ನು ಫಸ್ಟ್ ಇದನ್ನು ನನಗೆ ಪ್ರವೀಣ್ ಕೆ ಬಿ ಪ್ರವೀಣ್ ಅಂತ ಇದಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ಸೊ ನಾಲ್ಕು ಆ್ಯಕ್ಷನ್ ಇದರಲ್ಲಿ ಕನ್ನಡದಲ್ಲಿ ನಂಬರ್ ಒನ್ ಫೈಟ್ ಮಾಸ್ಟರ್ ಅಂತಿದ್ದಾರೆ. ಇನ್ನು ನಮ್ಮ ಡ್ಯಾನಿ ಆಗಿರ್ಬೋದು, ವಿನೋದ್ ಮಾಸ್ಟರ್ ಆಗಿರ್ಬೋದು, ಕುಂಪಚಂದ್ರು ಆಗಿರ್ಬೋದು, ಎಲ್ಲ ನಂಬರ್ ಒನ್. ಯಾರು ನಮ್ಮ ದರ್ಶನ್ ಸರ್ ಯಾರ್ಯಾರು ಮಾಡ್ತಾರೆ ಅಂಥ ಫೈಟ್ಗಳನ್ನ ಇಟ್ಕೊಂಡೆ ಬೇರೆ ಥರ ಒಂದು ಶೇಪ್ ಮಾಡಿದ್ದೇವೆ ಫೈಟ್ಗಳನ್ನ. ಇದು ಸಿನಿಮಾ ಒಂದೊಂದು ಭಾಗನೂ ಒಂದೊಂದು ಥರ ಡಿಸೈನ್ ಮಾಡಿದ್ದೀವಿ ಸರ್ ನಾವು. ಒಂದು ಆ್ಯಕ್ಷನ್ ಅಂತ ಬಂದಾಗ ಇದರಲ್ಲಿ ನಾಲ್ಕು ಆ್ಯಕ್ಷನ್ ಇದೆ. ಸೊ ಇದರಲ್ಲಿ ಒಂದು ಜೆ ಕೆ, ನಮ್ಮ ಜೆ ಕೆ ಸರು ಇದರಲ್ಲಿ ಒಂದು ಮೇಜರ್ ರೋಲ್ ಮಾಡಿದ್ದಾರೆ. ಇವ್ರದ್ದು ಒಂದು ಇಂಟ್ರಡಕ್ಷನ್ ಫೈಟ್ ಇದೆ, ಅದು ತುಂಬ ಚೆನ್ನಾಗಿದೆ. ಸೊ ಇನ್ನು ಒಂದೊಂದು ಸ್ಟೆಪ್ಪು ಅಂತ ಡ್ಯಾನಿ ಮಾಸ್ಟರ್ ಒಂದು ಈ ಥರ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಶೇ ಒಂದೊಂದು ಶೈಲಿಯಲ್ಲಿ ಫೈಟನ್ನು ಶೂಟ್ ಮಾಡಿದ್ದೀವಿ ಇದು. ಸೊ ಆಮೇಲೆ ಇದು ಪ್ರವೀಣ್ ನಾಲ್ಕು ಸಾಂಗ್ ಎಲ್ಲ ರಿಲೀಸ್ ಆಗಿದೆ. ಈಗ ನಾಳೆ ಏಳನೇ ತಾರೀಕು ರಿಲೀಸ್ ಆಗ್ತಿದೆ ಸರ್.
ಎಲ್ಲರೂ ಬಂದು ಯಶಸ್ವಿ ಹೇಳಿ.
ಎಲ್ಲರೂ ನಿಮ್ಮ ಆನೇಕಲ್ ಇದರ ಭಾಗದವರು ಎಲ್ಲ ಅನ್ನಪೂರ್ಣೇಶ್ವರಿ ಥಿಯೇಟರ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ನಮ್ಮ ಸಿನಿಮಾಗೆ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ.
ಅಣ್ಣನಿಗೆ ನಾನು thanks ಹೇಳಬೇಕು. ಯಾಕಂದರೆ ಫಸ್ಟ್ ಟೈಮ್ ನಾನು ಯಾವುದೋ ಒಂದು ವಿಷಯಕ್ಕೆ ಬಂದು ನಮ್ಮಣ್ಣ ನಂದು ಸಂಬಂಧ ಗಟ್ಟಿ ಆಗ್ತಾ ಬಂತು.
ಸುಮಾರು ವರ್ಷಗಳು.
ಬಟ್ ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ನಾನು ಬಂದಾಗ ಅಣ್ಣ ಈ ಥರ ಮಾಡಿದ್ದೀವಿ ಅಂದಾಗ ನಿನ್ಗೆ ಏನು ಸಪೋರ್ಟ್ ಬೇಕಪ್ಪ, ನಾನು ಮಾಡ್ತೀನಿ, ಆನೇಕಲ್ ಕಡೆ ನಿಮಗೆ ನಾನೆಲ್ಲ ಮಾಡಿಕೊಡ್ತೀನಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದ್ದು ನಮ್ಮ ಅಣ್ಣನಿಗೆ ಫಸ್ಟ್ thanks ಹೇಳಬೇಕು. ಮತ್ತು ನಮ್ಮ ಧರ್ಮ ಸರ್ಗೆ, ಧರ್ಮ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಕಾರಣ ಅವ್ರದ್ದು ಒಂದು ಶೇಡ್ ಇತ್ತು, ಆ ಶೇಡನ್ನು ಉಲ್ಟಾ ಮಾಡಿ ಈಗ ಬೇರೆ ಥರ ತೋರಿಸಿದ್ದೀವಿ. ಖಂಡಿತ ಅವರು ಈ ಸಿನಿಮಾದಲ್ಲಿ ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಅದಾದಮೇಲೆ ನಮ್ಮ ಅವಿ ಅವಿ ಅವನು ಒಂದನೇ ಸಿನಿಮಾ ಅಂತ ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ಆ ಥರ ಮಾಡಿದ್ದಾರೆ,
ಮಾಡಿಸಿದ್ದೆ ಮಾಡಿಸಿದ್ದೀರಾ ಸರ್ ಎಲ್ಲ ಸೇರಿ.
ಅದೇ ಆ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನನ್ನ ಸಿನಿಮಾ ಕಷ್ಟ ಇದೆ ಕನ್ನಡ ಇಂಡಸ್ಟ್ರಿ. ದಯವಿಟ್ಟು ಆನೇಕಲ್ ಜನ, ಸುತ್ತಮುತ್ತ ಇರೋವಂಥ ಒಂದು ಜನ ದಯವಿಟ್ಟು ಸಿನಿಮಾ ನೋಡಿ ನಮ್ಗೆ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಿನಿಮಾ ಅಲ್ಲಿ ಎಷ್ಟು ಟೀಮ್ ಇದೆಯೋ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈಗ ನಮ್ಮ ಧರ್ಮ ಸಾರು ಹೀರೋ ಇದರಲ್ಲಿ ಅವ್ರ ತಂದೆಯವರು ಸುಮಾರು ವರ್ಷಗಳಿಂದ ಚಿತ್ರರಂಗಕ್ಕೆ ದುಡಿದಿದ್ದಾರೆ. ಅವರು ಅವರು ಗುಣನೇ ಬೇರೆ. ನಾವು ಈ ನಡುವೆ ಎಲ್ಲನೂ ಆ ಟ್ರೈ ಟ್ರೈಲರಲ್ಲಿ ನೋಡ್ತಾ ಇದ್ದೀವಿ, ಥಿಯೇಟ್ರ್ಗಳ ಇದರಲ್ಲಿ ಗಾಂಧಿನಗರದಲ್ಲಿ. ಅವ್ರ ಮಾತು ಅವರಿದು ಇಡೀ ನಮ್ಮ ಕರ್ನಾಟಕ ಜನನೇ ಗೆದ್ದಿರೋ ಅಂಥವ್ರು. ಅಂಥವ್ರ ಮಗ, ಅಂಥವ್ರ ಹೊರ ಹೊಟ್ಟೆ ಹುಟ್ಟಿ ಇವತ್ತು ಅಂಥವ್ರ ಮಗ ತಲ್ವಾರ್ ಹೀರೋ ಆಗಿ ಬಂದವರು ಅಂದರೆ ನಮಗೆ ಶಾನ ಖುಷಿ ಆಗ್ತಾಯಿದೆ. ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ಅವಿನಾಶು ಇನ್ನೊಬ್ಬರು, ಅದರಲ್ಲೇ ಅವರು ಮಿನಿ ಡಿ ಡಿ ಬಾಸ್ ಇದ್ದಂಗೆ ಅವ್ರು ನೋಡಿದ್ರೆ ಮುಖ ಪರಿಚಯ ಅಂತ ಇಂಥವ್ರು ನೋಡಿದ್ರೆ ದರ್ಶನ್ ಸರ್ ಬಂದವರೇ ಅನ್ಕೊಬೇಕು, ಆ ಥರ ಇದ್ದಾರೆ. ಅವರು ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಆಮೇಲೆ ಪ್ರೊಡ್ಯೂಸರ್ ಮುರಳೀವರುನು, ನಿರ್ಮಾಪಕರು ಸುರೇಶು, ಡೈರೆಕ್ಟ್ರು ಮುರಳೀವರುನು, ನಿರ್ಮಾಪಕರು ನಮ್ಮ ಸುರೇಶು, ನನಗಿಬ್ರು ಅವ್ರು ನನ್ನ ತಮ್ಮಂದ್ರಿದ್ದಂಗೆ, ಸ್ವಂತ ಕೂಡ ಹುಟ್ಟಿದ ತಮ್ಮಂದ್ರಿದ್ದಂಗೆ.
ಡೈರೆಕ್ಟ್.
ಕಷ್ಟಪಟ್ಟು ಭಾರಿ ಇದರಿಂದ ಭಾರಿ ಒಳ್ಳೆ ಕತೆ ಮಾಡವ್ರೆ ನಮ್ಮ ಮುರಳೀವರು. ನಮ್ಮ ಹಳ್ಳಿ ಸೊಗಡಿಂದ ಹೋಗಿ ಆ ಕತೆ ನೀವು ನೋಡಿ ಆಮೇಲೆ ನಿಮ್ಮ ಮನಸ್ಸಲ್ಲಿ ನೀವೇ ತಿಳ್ಕೊತೀರ. ಅವೆಲ್ಲ ನಾವು ಈ ನಡುವೆ ಎಲ್ಲ ನೋಡಿದ್ದೀವಿ. ಭಾರೀ ಕಷ್ಟಪಟ್ಟು ಕೆಳಮಟ್ಟದಿಂದ ಹದಿನೈದು ವರ್ಷದಿಂದ ಗಾಂಧಿನಗರದಲ್ಲಿ ಅವರಿದ್ದು, ಸುರೇಶ್ ಅವರು ಸುಮಾರು ಫಿಲಮ್ಗಳೆಲ್ಲನೂ ಕ್ಯಾಮ್ರಾಮ್ಯಾನ್ಗಳು ಮತ್ತು ಅವನಿಂದ ಇದು ಮಾಡ್ಕೊಂಡು ಎಲ್ಲ ಸರ್ವೀಸ್ ಮಾಡಿಕೊಂಡು ಫಿಲಮ್ ಇಂಡಸ್ಟ್ರೀಸಲ್ಲಿ ಒಳ್ಳೆ ಸರ್ವೀಸ್ ಆಗಿದೆ. ಇವತ್ತು ನಿರ್ಮಾಪಕರ ಸ್ಥಾನದಲ್ಲಿ ಸ್ವಂತ ಬಂಡವಾಳ ಹಾಕಿ ಪಾಪ ಏನೇನೋ ಕಷ್ಟಪಟ್ಟು ಅವರಿವತ್ತು ಈ ಈ ಫಿಲಮ್ನ ಒಳ್ಳೆ ಕತೆ ನೀವು ನೇ ನೋಡಿದ್ರೂ ಬೈರೇಗೌಡರು ಹೇಳಿದ್ದು ಮೀಡಿಯಾದಲ್ಲಿ ಕರೆಕ್ಟಾಗಿರಬೇಕು ಅನ್ಬೇಕು, ಸೂಪರಾಗಿ ಬಿಟ್ಟಾಗ್ತದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ. ಆ ಒಂದು ಆ ಫಿಲಮ್ ಕತೆ ಒಂದು ರೌಡಿ ಯಾವ ಥರ ಮಚ್ಚಿಡಿದ್ರೆ ಅವ್ರ ಸಂಸಾರ ಏನಾಗ್ತದೆ, ರೌಡಿ ಜಮ್ ಮರ್ಡ್ರ್ ಮಾಡಿದ್ಮೇಲೆ ಅವ್ರ ಫ್ಯಾಮ್ಲಿ ಏನಾಗ್ತದೆ, ಅದರಿಂದ ಎಷ್ಟು ಲಾ ಆಲ್ಕೋಹಾಲಾಗಿ ಒಂದು ಫ್ಯಾಮ್ಲಿ ಎಷ್ಟು ಫ್ಯಾಮ್ಲಿ ಕೆಡ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮ ಫಸ್ಟು ನಮ್ಮ ಯುವಕರು ಈ ಸ್ವಲ್ಪ ಇಪ್ಪತ್ತೆರಡು ಇಪ್ಪ ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರು ಸ್ವಲ್ಪ ಕೆಟ್ಟಿರ್ತಾರೆ ನೋಡಿ, ಅವ್ರು ಈ ಫಿಲಮ್ ನೋಡಿದ್ರೆ ಇಮ್ಮಿಡಿಯೇಟಾಗಿ ಅವ್ರ ತಂದೆ ತಾಯಿನ ಅವರು ಒಂದು ಮಾರನೇ ದಿವಸದಿಂದನೇ ಪೋಷಣೆ ಮಾಡ್ತಾರೆ. ಅದೊಂದು ಬದುಕೋದಕ್ಕೊಂದು ದಾರಿ ಆಗ್ತದೆ ಅನ್ನೋದು ಈ ಫಿಲಮ್ ಸೂಚನೆ. ಈ ಫಿಲಮ್ನ ಎಲ್ಲ ನಮ್ಮ ಕನ್ನಡ ಕನ್ನಡನ ಉಳಿಸ್ರಿ. ಈ ಫಿಲಮ್ ನೋಡಿಬಿಟ್ಟು ನಮ್ಮ ನಿರ್ಮಾಪಕರು ನನ್ನ ತಮ್ಮನಾದಂಥ ಸುರೇಶು, ನಮ್ಮ ಮುರಳಿ ಅವ್ರಿಗೆ ಒಂದು ಹೆಸರು ಬರಲಿ. ನಮ್ಮ ಧರ್ಮ ಸರ್ ಅಂತೂ ಭಾರೀ ಚೆನ್ನಾಗಿ ಮಾಡವ್ರು ಇದರಲ್ಲಿ, ಅವ್ರು ಅವರೇನೋ ಮಾಡಿರೋದು ಅನ್ಬೇಕು. ಆ ಸ್ಟೇಜ್ ಮೇಲೆ ನೋ ಇದ್ರ ಮೇಲೆ ನೋ ಥಿಯೇಟ್ರಲ್ಲಿ ನೋಡ್ತಾ ಇದ್ರೆ ನಿಜವಾಗ್ಲೂ ಧರ್ಮ ಸರ್ ಮಾಡವ್ರ ಈ ಫೈಟುಗಳು ಇವೆಲ್ಲನೂ ಅಂತ ನನಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಮೊನ್ನೆ ಮಲ್ಲೇಶ್ಪುರದಲ್ಲಿ ಎರಡು ಮೂರು ಸಾರಿ ನೋಡಿದ್ವಲ್ಲ, ನನಗೆ ನಿಜವಾಗ್ಲೂ ಇವರು ಧರ್ಮ ಸರೇನ ಮಾಡಿರೋದು ಅಂತ ಅವರು ಒಳ್ಳೆ ಹೆಸರು ಮಾಡಿದ್ದಾರೆ. ನಮ್ಮ ಬಿಗ್ ಬಾಸಲ್ಲೆಲ್ಲನೂ ಮುಖಪರಿಚಯ ಇದೆ. ಇದಕ್ಕೆಲ್ಲ ಮುಂಚಿತವಾಗಿ ನಾನು ಫಸ್ಟ್ ಹೇಳ್ದಂಗೆ ಅವ್ರ ತಂದೆಯವರು ಇಡೀ ಕರ್ನಾಟಕ ಜನ ನಮ್ಮ ಮನಸ್ಸು ಗೆದ್ದಿದ್ದಾರೆ. ಅವರು ಅವ್ರ ಫ್ಯಾಮಿಲಿ ಭಾರಿ ಒಳ್ಳೆ ಹಸ್ರಾವಂತ ಫ್ಯಾಮಿಲಿ ಅಂತ ನಾನು ಕನ್ನಡದ ನಮ್ಮ ಹಳ್ಳಿ ಸೊಗಡಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಕನ್ನಡ ಜ ಫಿಲಮ್ ನೋಡೋ ಅಂಥವರು ಎಲ್ಲರೂ ಬಂದು ಆನೇಕಲ್ಲಲ್ಲಿ ಥಿಯೇಟ್ರಲ್ಲಿ ಬುಕ್ ಮಾಡಿದ್ದೀವಿ, ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ. ರಾಜ್ಯಾದ್ಯಂತ ನೂರ ಎಂಬತ್ತೈದು ಥಿಯೇಟ್ರ್ ಆಲ್ರೆಡಿ ಈಗ ಇದಾಗಿದೆ, ಎಲ್ಲ ಮಾಲ್ಗಳಲ್ಲಿ ಆಗಿದೆ. ದಯವಿಟ್ಟು ಕನ್ನಡ ಫಿಲಮ್ ನೋಡಿ. ನಮ್ಮ ಈ ತಲ್ವಾರ್ ಫಿಲಮ್ನ ಎಲ್ಲ ನಿಮ್ಮ ಆಶೀರ್ವಾದದಿಂದ ನಾವೆಷ್ಟೇ ಮಾತಾಡಿದ್ರು ನಿಮ್ಮ ಜನ ನಮ್ಮ ಜನ ಬಂದು ನೋಡಿ ಆಶೀರ್ವದಿಸಬೇಕು. ನಮ್ಮ ಮೀಡಿಯಾಗಳವ್ರಿಗೆ ನಾನು ಇನ್ನೂ ಒಂದು ಸಾರಿ ಕೃತಜ್ಞತೆಗಳು ಹೇಳ್ತಾ ಇದ್ದೀನಿ. ನಿಮ್ಮಿಂದ ಇದು ಅನೌನ್ಸ್ಮೆಂಟ್ ಆಗಿ ಓಡಬೇಕು ಅಂತ ನಾನು ಕೇಳ್ಕೊತಿದ್ದೆ. ನಮಸ್ಕಾರ. ತಲ್ವಾರ್ ಪಿಕ್ಚರ್ ಚೆನ್ನಾಗಿ ಓಡಲಿ, ಇವರೆಲ್ರಿಗೂ ಈ ಇಡೀ ಫಿಲಮ್ ಟೀಮರ್ಗೆಲ್ಲನೂ ಒಳ್ಳೇದಾಗಲಿ.
Thank you sir, thank you.
ಧನ್ಯವಾದ.
ಆಮೇಲೆ ಇನ್ನೊಂದು ಮ್ಯಾಟ್ರ್ ಹೇಳೋಕ್ಕೆ, ನಮ್ಮ ಡೈರೆಕ್ಟ್ರು ಮುರಳಿಯವರು ಅದ್ಭುತವಾದಂಥ ಡೈಲಾಗ್ಗಳು ಬರೆದಿದ್ದಾರೆ.
ಹೌದು.
ಒಂದೊಂದು ಡೈಲಾಗ್ ಕೂಡ ಕೇಳಿದ್ರೆ ಒಬ್ಬ ಮನುಷ್ಯನಿಗೆ ಅದು ಚೇಂಜ್ ಓವರ್ ಆಗಲಿ ಅಂತಲೇ ಬರೆದಿದ್ದಾರೆ. ಬಟ್ ಡೈರೆಕ್ಷನ್ ಆಗಲಿ, ಒಂದು ಸ್ಕ್ರೀನ್ ಪ್ಲೇ ಆಗಲಿ ಅದ್ಭುತವಾಗಿ ನನಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Murali.
Thank you sir. ಏನಂತಂದರೆ ನಾನು ಇದೇ ಥರ ಒಂದು ಇದರಲ್ಲಿ ಬೆಳೆದಂಥ ಒಂದು ಹಳ್ಳಿ ಸೊಗಡಲ್ಲಿ ಬೆಳೆದಿರೋದು. ಈ ಕಥೆನೂ ಅದೇ ಒಂದು ಇದರಲ್ಲಿ ಹೋಗುತ್ತೆ. ಇಲ್ಲಿ ಆನೇಕಲ್ ಅವ್ರಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಹಳ್ಳಿಯವ್ರು ಏನು ನೋಡ್ತಾರೆ ಸಿನಿಮಾ, ಇವ್ರಿಗೆ ತುಂಬ ನಾಟು ಅಂತ ಸಿನಿಮಾ. ಯಾಕಂದರೆ ಈಗ ಧರ್ಮ ಸರ್ ಈಗೇನು ಹಣ ಹೇಳ್ದಂಗೆ ಇವಾಗ ಏನಿದ್ದಾರೆ ಅವ್ರು ಲೋವರ್ ಬ್ಯಾಗೆ ಸಿನಿಮಾ ಮಾಡ್ಕೊಂಬಂದರು. ಆದರೆ ಈ ಸಿನಿಮಾದಲ್ಲಿ ಟೋಟಲ್ ಗೆಟಪ್ ಚೇಂಜ್ ಮಾಡಿ ಸಿಕ್ಸ್ ಮಂತ್ ಅವರು ಅದಕ್ಕೆ ಡೆಡಿಕೇಟ್ ಮಾಡಿ ಗೆಟಪ್ಪೇ ಚೇಂಜ್ ಮಾಡಿ ಮಾಡಿದ್ದೀವಿ. ಸೊ ಒಂದು ರೌಡಿಸಮ್ ಸಿನಿಮಾ ಮಾತ್ರ ಅಲ್ಲ ಇದು, ಇದು ಒಂದು ಏನಂತಾರೆ, ಒಂದು ಫ್ರೆಂಡ್ಶಿಪ್ ಇದರಲ್ಲಾಗಲಿ ಸಂಬಂಧಗಳಾಗಿ ನಡೀತಕ್ಕಂಥ ಒಂದು ಕಥೆ ಇದು.
ಫ್ಯಾಮಿಲಿ.
ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದಿರೋರಿಗೆ ತುಂಬ ಸಂಬಂಧಗಳು ತುಂಬ ಟಚ್ ಆಗುತ್ತೆ. ಅಂಥವ್ರಿಗೆ ಈ ಸಿನಿಮಾ ತುಂಬ ಆಪ್ಟ್ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ.
ಏಳನೇ ತಾರೀಕು ನಾಳೆ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಕನ್ನಡ ಸಿನಿಮಾ ಸುಮಾರು ಜನ ಬರ್ತಾಯಿಲ್ಲ, ನೋಡ್ತಿಲ್ಲ ಅಂತಲೂ ಒಂದಿದೆ. ಬಟ್ ಖಂಡಿತ ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಇದ್ದರೆ ಜನ ಬರ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಇತ್ತೀಚೆಗೆ ರಿಲೀಸ್ ಆದ ಕೆಲವು ಸಿನಿಮಾಗಳು ಕನ್ನಡ ಚಿತ್ರರಂಗದ ಕೈ ಹಿಡ್ದಿದ್ದಾರೆ ಜನ. ಅದೇ ಥರ ನಮ್ಮ ಸಿನಿಮಾ ತುಂಬ ಇಷ್ಟಪಟ್ಟು ಒಂದು ಕಷ್ಟಪಟ್ಟು ಮಾಡಿರೋಂಥ ಒಂದು ಸಿನಿಮಾ. ಒಂದು ಕತೆ ಅನ್ನೋದು ಒಂದು ಏನು ಮುಖ್ಯ ಒಂದು ಸಿನಿಮಾಗೆ, ಅದಂತೂ ಒಂದು ಭರವಸೆ ಕೊಡ್ತೀನಿ. ಕತೆ ಅನ್ನೋದು ಸಿನಿಮಾಲಿ ಖಂಡಿತ ಇದೆ, ಒಂದು ಜನಕ್ಕೆ ನಾಟುವಂಥ ಒಂದು ಕತೆ ಇದೆ. ದಯವಿಟ್ಟು ಕನ್ನಡ ನಮ್ಮ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ಲ ಆನೇಕಲ್ ಜನತೆಗೆ ನನ್ನ ಧನ್ಯವಾದಗಳು. Thank you.